ಮೊದಲನೇದಾಗಿ ಶೀಘ್ರ ಸ್ಖಲನ ಅಂದರೆ ಏನು ಅಂತ ನೋಡೋದಾದ್ರೆ, ಯಾವಾಗ ಒಬ್ಬ ಗಂಡಸಿಗೆ ಈ ಒಂದು ಅಥವಾ ಎರಡು ನಿಮಿಷದ ಒಳಗಡೆ ವೀರ್ಯಸ್ಖಲನ ಆಗುತ್ತೆ ಅಲ್ವಾ, ಅದನ್ನ ಆ, ಶೀಘ್ರ ಸ್ಖಲನ ಅಥವಾ ಪ್ರೀ ಮೆಚೂರ್ ಎಜಾಕ್ಯುಲೇಷನ್ ಅಂತ ಹೇಳ್ತಾರೆ. ಇದು ಯಾರಿಗೆ ಆಗತ್ತಪ್ಪ ಅಂತ ನೋಡೋದಾದ್ರೆ, ನಲವತ್ತೈದು ಅಥವಾ ಐವತ್ತು ವರ್ಷದ ಮೇಲ್ಪಟ್ಟವ್ರಿಗೆ ಆಗೋದು ಕಾಮನ್ ಈ ಶೀಘ್ರ ಸ್ಖಲನ ಅನ್ನೋದು. ಏನಕ್ಕೆ ಅಂದರೆ ಅವರ ಬಾಡಿಯಲ್ಲಿ ಸ್ಟ್ರೆಂತ್ ಇರೋದಿಲ್ಲ, ಹಾಗೆ ಆ, ಅವ್ರಿಗೆ ಸೆಕ್ಷುವಲ್ ಹಾರ್ಮೋನ್ಸ್ ಕಮ್ಮಿ ಆಗೋದ್ರಿಂದ, ಬೈ ಏಜ್ ಕಮ್ಮಿ ಆಗೋದ್ರಿಂದ ಅವರಿಗೆ ಶೀಘ್ರ ಸ್ಖಲನ ಆಗೋದು ಕಾಮನ್. ಬಟ್ ಇಲ್ಲಿ ಸುಮಾರಷ್ಟು ಜನಕ್ಕೆ ಆ, ಮೂವತ್ತು ವರ್ಷದ ಒಳಗಡೆ ಅಥವಾ ನಲವತ್ತು ವರ್ಷದ ಒಳಗಡೆನೆ ಈ ಥರ ಶೀಘ್ರ ಸ್ಖಲನ ಆಗ್ತಾ ಇದೆ. ಇದಕ್ಕೆ ಕಾರಣಗಳು ಏನು ಅಂತ ನೋಡೋದಾದ್ರೆ, ಮೊದಲನೇದಾಗಿ ನಿಮ್ಮ ಲೈಫ್ ಸ್ಟೈಲು, ಸರಿಯಾಗಿ ಊಟ ತಿಂಡಿ ಮಾಡದೇ ಇರೋದು, ಇಲ್ಲ ಸರಿಯಾಗಿ ನಿದ್ರೆ ಮಾಡದೇ ಇರ್ಬೋದು, ಅಥವಾ ಯಾವುದೇ ರೀತಿಯಾದಂಥ ಫಿಸಿಕಲ್ ಆಕ್ಟಿವಿಟೀಸ್ ಮಾಡದೇ ಇರುವಂಥದ್ದು. ಇನ್ನು ಆ, ಬೇರೆ ನೋಡೋದಾದ್ರೆ ವರ್ಕ್ ಪ್ರೆಷರು ಅಥವಾ ಆಂಗ್ಸೈಟಿ, ಇದೆಲ್ಲದ್ರಿಂದನೂ ಸಹ ನಿಮಗೆ ಮೂವತ್ತು ಅಥವಾ ನಲವತ್ತು ವರ್ಷದ ಒಳಗಡೆನೆ ಈ ರೀತಿಯಾದಂಥ ಪ್ರೀಮೆಚೂರ್ ಎಜಾಕ್ಯುಲೇಷನ್ ಆಗ್ತಾ ಇರೋದು. ಇದು ರೀಸನ್ ಅಂತ ನೋಡೋದಾದ್ರೆ, ಇನ್ನು ಕೆಲವೊಬ್ಬರಿಗೆ ಲಾಂಗ್ ಟೈಮ್ ಟ್ರೀಟ್ಮೆಂಟ್ ತಗೊಂತ ಇರ್ತಾರಲ್ವಾ, ಅಂದರೆ ಹಾರ್ಟ್ ಡಿಸೀಸ್ಗಾಗಿರ್ಬೋದು, ಇಲ್ಲ ಕಿಡ್ನಿ ಅಥವಾ ಬಿ ಪಿ, ಶುಗರ್, ಈ ಥರದ್ದು ಯಾವುದಾದ್ರೂ ಮೆಡಿಸನ್ ತಗೊಂತಾ ಇದ್ರೆ ಅವ್ರಿಗೂ ಸಹ ಪ್ರೀ ಮೆಚೂರ್ ಎಜಾಕ್ಯುಲೇಷನ್ ಆಗುವಂಥ ಚಾನ್ಸಸ್ ಇರುತ್ತೆ ಲಾಂಗ್ ಟೈಮಲ್ಲಿ ಮೆಡಿಸನ್ ತಗೊಳ್ಳೋದ್ರಿಂದ. ಇನ್ನು ಎಕ್ಸೆಸಿವ್ ಮಾಸ್ಟರ್ಬೇಷನ್ ಅಥವಾ ಡ್ರಿಂಕ್ಸ್ ಮಾಡೋದು, ಇಲ್ಲ ಸ್ಮೋಕ್ ಮಾಡೋದು, ಈ ರೀತಿ ಮಾಡಿದಂಥ ಟೈಮಲ್ಲೂ ಸಹ ನಿಮಗೆ ಪ್ರೀ ಮೆಚೂರ್ ಎಜಾಕ್ಯುಲೇಷನ್ ಆಗುವಂಥ ಸಾಧ್ಯತೆಗಳು ತುಂಬ ಇರುತ್ತೆ. ಇನ್ನು ಇದಕ್ಕೆ ಟ್ರೀಟ್ಮೆಂಟೇ ಇಲ್ವಾ ಅಂತ ನೋಡೋದಾದ್ರೆ, ಖಂಡಿತವಾಗ್ಲೂ ಪ್ರೀ ಮೆಚೂರ್ ಎಜಾಕ್ಯುಲೇಷನ್ಗೆ ಟ್ರೀಟ್ಮೆಂಟ್ ಇದೆ. ಆದರೆ ಯಾವಾಗ ನೀವು ಟ್ರೀಟ್ಮೆಂಟ್ಗೆ ಹೋಗ್ಬೇಕಪ್ಪ ಅಂತ ಆ, ನೋಡೋದಾದ್ರೆ, ಈಗ ಎಷ್ಟೊಂದು ಜನ ನನ್ನ ಕೇಳ್ದಂಗೆ, ಮೇಡಮ್ ನಮಗೆ ಒಂದ್ಸಲ ಅಥವಾ ಎರಡು ಸಲ ಆ ಥರ ಆಗಿದೆ ಅಂತ ಸುಮಾರಷ್ಟು ಜನ ಹೇಳಿದ್ರಿ. ಆ, ಆ ರೀತಿ ಆದರೆ ಖಂಡಿತವಾಗ್ಲೂ ಭಯ ಪಡುವಂಥ ಅವಶ್ಯಕತೆ ಇರೋದಿಲ್ಲ, ಓಕೆನಾ? ಏನಕ್ಕಪ್ಪ ಅಂದರೆ ನಾನು ಆಗಲೇ ಹೇಳ್ದಂಗೆ ಫ್ಯಾಮಿಲಿದಾಗಿರ್ಬೋದು, ಇಲ್ಲ ಫೈನಾನ್ಷಿಯಲ್ ಆಗಿರ್ಬೋದು, ಇಲ್ಲ ಫಿಸಿಕಲ್ ಸ್ಟ್ರೆಸ್ಸು ಅಥವಾ ಆಂಗ್ಸೈಟಿ, ಈ ಥರದ್ದೆಲ್ಲದ್ರಿಂದನೂ ನಿಮಗೆ ಫಸ್ಟ್ ಟೈಮ್ ಸೆಕ್ಸ್ ಮಾಡಿದಾಗ ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಗಂಡಸರಿಗೆ ಒಂದು ಅಥವಾ ಎರಡು ನಿಮಿಷದ ಒಳಗಡೆನೆ ಅವ್ರಿಗೆ ಔಟ್ ಆಗುತ್ತೆ. ಆ, ಏನಕ್ಕೆ ಅಂದರೆ ಎಕ್ಸೈಟ್ಮೆಂಟಲ್ಲಿ ಇರ್ತಾರೆ, ಇಲ್ಲ ಸೆಕ್ಸ್ ಮಾಡುವಂಥ ಟೈಮಲ್ಲಿ ಟೆನ್ಷನಲ್ಲಿ ಇರುವಂಥದ್ದು, ಸೆಕ್ಸ್ ಮಾಡುವಂಥ ಟೈಮಲ್ಲಿ ಆ ಒಂದು ವಿಷಯನ ಬಿಟ್ಟು ಬೇರೆ ಎಲ್ಲದ್ರ ಬಗ್ಗೆನೂ ಯೋಚನೆ ಮಾಡೋದು. ಸೊ ಈ ಥರ ಆದಾಗ ಅದ್ರ ಮೇಲೆ ಇಂಟ್ರೆಸ್ಟ್ ಇಲ್ಲದೆ ಕೆಲವೊಂದ್ಸಲ ಫೋರ್ಸ್ಫುಲಿ ಸೆಕ್ಸ್ ಮಾಡೋದಕ್ಕೆ ಟ್ರೈ ಮಾಡೋದು, ಈ ಥರ ಆದಾಗ ನಿಮಗೆ ಬೇಗ ವೀರ್ಯಸ್ಖಲನ ಆಗುತ್ತೆ. ಬಟ್ ಆ ಟೈಮನ್ನು ಎಂಜಾಯ್ ಮಾಡಿಕೊಂಡು ನೀವೇನಾದರೂ ಸೆಕೆಂಡ್ ರೌಂಡನ್ನು ಟ್ರೈ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಒಳ್ಳೆ ರಿಸಲ್ಟು ಸಿಗುತ್ತೆ. ಇನ್ನು ನೀವು ಯಾವಾಗ ಇದನ್ನ ಟ್ರೀಟ್ಮೆಂಟ್ಗೆ ಕನ್ಸಿಡರ್ ಮಾಡಬೇಕು ಅಂತ ನೋಡೋದಾದ್ರೆ, ನಿಮ್ಗೇನಾದರೂ ತುಂಬ ಲಾಂಗ್ ಟೈಮಿಂದ ಇದೇ ಸಮಸ್ಯೆ ನಿಮಗೆ ಇದೆ, ವರ್ಷ ಅಥವಾ ಎರಡು ವರ್ಷದಿಂದನೂ ನಿಮಗೆ ಒಂದು ಅಥವಾ ಎರಡು ನಿಮಿಷದಲ್ಲೇ ಏನಾದರೂ ಅರ್ಲಿ ಏಜಲ್ಲಿ ನಿಮಗೆ ವೀರ್ಯಸ್ಖಲನ ಆಗ್ತಾ ಇದ್ರೆ ಅವಾಗಷ್ಟೇ ನಿಮಗೆ ಟ್ರೀಟ್ಮೆಂಟ್ನ ಅವಶ್ಯಕತೆ ಇರುತ್ತೆ. ಇನ್ನು ಎಷ್ಟೊಂದು ಜನ ಅಯ್ಯೋ ನಾವು ಡಾಕ್ಟರ್ ಹತ್ರ ಹೋಗಿ ಹೇಳ್ಕೊಳ್ಳೋದು ಹೇಗೆ ಅಂತ ನಾಚಿಕೆ ಪಡೋರು ಇರ್ತಾರೆ. ದಯವಿಟ್ಟು ಆ ಥರ ಮಾಡೋದಕ್ಕೆ ಹೋಗಬೇಡಿ. ಸ್ಟಾರ್ಟಿಂಗಲ್ಲೇ ಹೋಗಿ ಅದನ್ನು ನೀವು ಟ್ರೀಟ್ಮೆಂಟ್ ತಗೊಳ್ಳೋದ್ರಿಂದ ಹಂಡ್ರೆಡ್ ಪರ್ಸೆಂಟ್ ಕ್ಯೂರ್ ಮಾಡ್ಬೋದು. ನಿಮ್ಮ ಟೈಮಿಂಗ್ಸ್ನು ಕೂಡ ಜಾಸ್ತಿ ಮಾಡ್ಕೋಬೋದು. ಅಯ್ಯೋ ಡಾಕ್ಟರ್ ಹತ್ರ ಹೋಗಿ ಹೇಗಪ್ಪ ಹೇಳೋದು, ಆ ಥರ ಎಲ್ಲ ಯಾವುದು ಯಾವುದೇ ರೀತಿಯಾದಂಥ ನಾಚಿಕೆ ಬೇಡ, ಓಕೆನಾ? ಡಾಕ್ಟರ್ನ ದೇವ್ರ ಸಮಾನ ಅಂತ ಹೇಳ್ತಾರೆ, ಅವ್ರ ಹತ್ರ ಹೇಳ್ಕೊಳ್ಳೋದ್ರಲ್ಲಿ ಯಾವುದೇ ರೀತಿಯಾದಂಥ ನಾಚಿಕೆ ಬೇಡ. ಖಂಡಿತವಾಗ್ಲೂ ಹೋಗಿ ಟ್ರೀಟ್ಮೆಂಟ್ ತಗೊಳ್ಳಿ. ಏನಕ್ಕಪ್ಪ ಅಂದ್ರೆ, ಹೌದು, ಒಂದು ಗಂಡು ಹೆಣ್ಣಿನ ಮಧ್ಯದಲ್ಲಿ ಬೇರೆ ವಿಷಯಗಳೆಲ್ಲ ಎಷ್ಟು ಇಂಪಾರ್ಟೆಂಟ್ ಆಗಿರುತ್ತೋ ಸೆಕ್ಸ್ ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗಿರುತ್ತೆ. ಯಾವಾಗ ನೀವು ಈ ರೀತಿ ಪ್ರಾಬ್ಲಮ್ನಿಂದ ನೀವೇನಾದ್ರೂ ಸಫರ್ ಮಾಡ್ತಾ ಇದ್ರೆ ಅದು ನಿಮ್ಮ ಫ್ಯಾಮಿಲಿ ಮೇಲೆ ಕೂಡ ಎಫೆಕ್ಟ್ ಆಗುತ್ತೆ. ಸೊ ಹಾಗಾಗಿ ದಯವಿಟ್ಟು ನನ್ನ ರಿಕ್ವೆಸ್ಟ್ ಏನಪ್ಪಾ ಅಂದ್ರೆ, ನಿಮಗೆ ಒಂದು ಅಥವಾ ಎರಡು ವರ್ಷದಿಂದ ಕಂಟಿನ್ಯೂಸ್ ಆಗಿ ನಿಮಗೆ ಇದೇ ರೀತಿ ಒಂದು ಅಥವಾ ಎರಡು ನಿಮಿಷದಲ್ಲಿ ವೀರ್ಯಸ್ಖಲನ ಆಗ್ತಾ ಇದ್ರೆ ದಯವಿಟ್ಟು ನಿಮ್ಮ ಡಾಕ್ಟರ್ನ ಕನ್ಸಲ್ಟ್ ಮಾಡಿ ಟ್ರೀಟ್ಮೆಂಟ್ ತಗೊಳ್ಳಿ. ಒಳ್ಳೆ ಏನು ನಿಮ್ಮ ವೈಫ್ ಅಥವಾ ಪಾರ್ಟ್ನರ್ಗೆ ಪಾರ್ಟ್ನರ್ ಜೊತೆ ಒಳ್ಳೆ ಲೈಫ್ನ ನೀವು ಲೀಡ್ ಮಾಡ್ಬೋದು. So thank you so much. ಇದಾಗಿತ್ತು ಇವತ್ತಿನ ವಿಷಯ. ಎಲ್ರಿಗೂ ಇಷ್ಟ ಆಯಿತು ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you.